ಈಗ ಸಪಾದ ಭಕ್ಷ್ಯಕ್ಕೆ ನಮ್ಮ ಬಾಳೆಕಾನ ಭಾರತಿ ಅಕ್ಕ ಕಾಸುತ್ತಾ ಇದ್ದವು. ಜಾನಕಿ ಚಿಕ್ಕಮ್ಮ, ಒಂದು ಸಂಶಯ, sapada bakshya ಮಾಡುವ ರೀತಿ ಹೆಂಗೆ ಹೇಳಿ ಉಂಟು ಒಂದು ವಿವರಿಸ್ತೀರಾ?
ರೀತಿ ಏನಾದಷ್ಟು ಹೇಳುವಷ್ಟು ಗೊತ್ತಿಲ್ಲ.
ಅಲ್ಲ, ಆದರೂ ನಿಂಗೆ ಕಾಸು ಹಂಗೆ ಹೇಳಿ ಚಿಕ್ಕಮ್ಮ, ಹೆಂಗೆ sapada bakshya ಮಾಡುವ ರೀತಿ ಹೆಂಗೆ ಹೇಳಿ ಉಂಟು.
ಫಸ್ಟ್ ಬಾಳೆಹಣ್ಣಿನ ತುಪ್ಪಲ್ಲಿ ಹುರಿದು, ಸಣ್ಣ ಕೊಚ್ಚಿ ತುಪ್ಪಲ್ಲಿ ಹುರಿದು ಪ್ರಿಪೇರ್ ಮಾಡಿ ಮಡ್ಕೊಂಬಂದು
ಸರಿ, ತುಪ್ಪಲ್ಲಿ ಫಸ್ಟಿಗೆ ಎಂತರ ಹೊರಿಯಕದ್ದು?
ಬಾಳೆಹಣ್ಣಿನ ಒಳ್ಳೆ ಪಕ್ವವಾದ ಕದಳಿ ಬಾಳೆಹಣ್ಣು, ಒಳ್ಳೆ ಪಕ್ವವಾದದ್ದಾಯ್ತು
ಬಾಳೆಹಣ್ಣಿನ ಹೊರಿಯಕದು. ಯಾವ ಬಾಳೆಹಣ್ಣು ಅದಕ್ಕೆ? ಕದಳಿ ಬಾಳೆಹಣ್ಣೆ ಹಾಕಕ್ಕೆ, ಬೇರೆ ಬಾಳೆಹಣ್ಣು ಆಗ ಈ ಮೈಸೂರು ಕದಳಿ ಎಲ್ಲ ಆಗ, ಇದು ಅಲ್ಲ ಮೈಸೂರು ನೇಂದ್ರ ಎಲ್ಲ ಆಗ ಕದಳಿ ಬಾಳೆಹಣ್ಣೆ ಹಾಕು.
ಹಾಗಾಗಿ ಕದಳಿ
ಅದರ ತುಪ್ಪಲ್ಲಿ ಮೊದಲು ಹೊರದು ಮತ್ತೆ
ಮತ್ತು ಗೋಧಿ ಹುಡಿ ಹಾಕಿ ಮೈದವೆಲ್ಲ ಗೋಧಿ ಗೋಧಿ
ಗೋಧಿ ಹೊಡಿಯ, ಗೋಧಿ ಹೊಡಿಯ ಮತ್ತೆಂತ ಮಾಡಕ್ಕದು? ಈ ತುಪ್ಪ ಅಲ್ಲಿ ಬಾಳೆಹಣ್ಣಿನ ಹೊರದ ಇದಕ್ಕೆ ಮಿಕ್ಸಿಂಗ್ ಹಾಕಕ್ಕ
ಹಾಕಿ 2.5 ಕುಡ್ತೆ ತುಪ್ಪ, 2.5 ಕುಡ್ತೆ ಹಾಲು, 2.5 ಕುಡ್ತೆ ಸಕ್ಕರೆ
ಎಲ್ಲ 2.5 ಕುಡ್ತೆ ಪ್ರಮಾಣಲ್ಲಿ ಹಾಕಿ ಮಿಕ್ಸ್ ಮಾಡಬೇಕು.
ಹಾಂ ಹಾಕಿ
ಏನೆಲ್ಲ ಇನ್ನೊಂದ್ರೆ ಹೇಳಿ, ಒಂದು ಇದು ಬಾಳೆಹಣ್ಣು, ಕದಳಿ ಬಾಳೆಹಣ್ಣು, ಮತ್ತೆ
2.5 ಕುಡ್ತೆ ತುಪ್ಪ, 2.5 ಕುಡ್ತೆ ಮೈದಾ ಹುಡಿ, 2.5 ಕುಡ್ತೆ ಸಕ್ಕರೆ, 2.5 ಕುಡ್ತೆ ಹಾಲು.
ಹಾಂ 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 ಅಪ್ಪ
ಲಾಸ್ಟಿಗೆ ಸಕ್ಕರೆ ರಜೆ ಬಿಕ್ಕಿ ಶೀರದಂಗೆ ಸಮ ಮಾಡಿ ಮಡಿಗೆ.
ಹಾಂ ಲಾಸ್ಟಿಗೆ ಅದರ
ಮೇಗೆಲ್ಲರೆ ಸಕ್ಕರೆ ಪೌಡ್ರಿಗೆ ಹಂಗೆ ಬಿಕ್ಕಿ ಲೆವೆಲ್ ಮಾಡಿ ಮಡಗಿಟ್ಟು
ಹಾಂ ಹಾಂ ಸರಿ. ಚಿಕ್ಕಮ್ಮ, ಈ sapada bakshya ಎಷ್ಟೊತ್ತು ಕಾಸೆಕು?
ಸರಿ ಏರು ಪಾಕ ಬರಿಕ್ಕಲ್ಲ,
ಏರು ಪಾಕಾಳಿ.
ಕಲರ್ ಸರಿಯಾಗಿದೆ, ಆ ಕೆಂಬಣ್ಣ ಬರಿಕ್ಕಲ್ಲ.
ಗ್ಯಾಸಿನ ಕಿಚ್ಚಿನ ನಾವು ಲೋ ಫ್ಲೇಮಲ್ಲಿ ಮಾಡಬೇಕಾ ಅಲ್ಲ ಮೀಡಿಯಂ ಫ್ಲೇಮಲ್ಲಿ ಮಾಡಬೇಕಾ?
ಲೋ ಫ್ಲೇಮ್ ನೋಡಿ,
ಲೋ ಫ್ಲೇಮಲ್ಲಿ ಮಾಡಬೇಕು. ಈ ದೊಡ್ಡ ಫ್ಲೇಮಲ್ಲಿ ಮಾಡಿದ್ರೆ ಅಡಿ ಹೊತ್ತುವ ಚಾನ್ಸ್ ಜಾಸ್ತಿ ಇರ್ತಾಯಿಕು.
ಫಸ್ಟಿಗೆ ಮೀಡಿಯಮ್ಮು, ಲಾಸ್ಟಿಗೆ ಲೋ ಫ್ಲೇಮ್ ಮಾಡಿ.
ಹಾಂ ಸರಿ, ಲೋ ಫ್ಲೇಮಲ್ಲಿ ಮಾಡಿಗೆ ಕಾಸೆಕು. ಇದು ಲಾಸ್ಟಿಂಗ್ ಆವ್ತಾ ಆವ್ತಾ ಬಪ್ಪಾಗ ಇಲ್ಲಿ sapada bakshya ಆವ್ತಾ ಇದ್ದು ಹಾಗೆ ಅದರ ಬಗ್ಗೆ ವಿವರಣೆಯನ್ನು ಕೇಳ್ತಾ ಇದ್ದದ್ದು.
ಶಂಕರಮೂಲೆ ಚಿಕ್ಕಮ್ಮ ಹೇಳಿದವು.
2.5 ಕುಡ್ತೆ ಸಮ ಪ್ರಮಾಣದಲ್ಲಿ ಎಲ್ಲವನ್ನು ಹಾಕಿ ಕಾಸೆಕೊಳ್ಳಿ ಉಂಟು.
ಅಪ್ಪ ಹಾಂ, ಎಲ್ಲವುದು 2.5 ಕೊಡ್ತೇವೆ.
2.5 ಕುಡ್ತೆ, ಹಾಂ ಎಲ್ಲವುದೇ 2.5 ಕುಡ್ತೆ ಸಮ ಪ್ರಮಾಣ.
ಬಾಳೆಹಣ್ಣು 12 ಉಳಿ ಲೆಕ್ಕ.
ಹಾಂ,
ಮತ್ತೆ ಅದು ದೊಡ್ಡ ಸಣ್ಣ ಹೊಂದಿಕೊಂಡು 9, 12 ಹಾಗೆಲ್ಲ ಹೋಗಿ.
ಇದೀಗ ನಾವು sapada bakshyaಕ್ಕೆ ಹಾಕುವ ವಿಚಾರ ಅಂತ ಹೇಳಿದ್ರೆ ಮೈದಾ ಹಾಕಬೇಕಾದ ಗೋಧಿ ಹಾಕಬೇಕಾದ?
ಗೋಧಿ ಲಾಯ್ಕಪ್ಪ ಅದು.
ಅಪ್ಪ,
ಹಾಂ, ಅದು ಫಸ್ಟ್ ಅಪ್ಪ ಅದು ಗೋಧಿ
ಬೆಸ್ಟು.
ಮೈದಾ ಆದ್ರೆ ಕಲರ್ ಬತ್ತ ಲೈಕ್ ರಜ ವೈಟ್ ನಮೂನೆ ಬೆಳಿ ಬಪ್ಪ ಅದು.
ಕಲರ್ ಬೆಳಿಯಬೇಕು ಅದು. ಅದು ರಜ್ಜ ದೇಹಕ್ಕೂ ಒಳ್ಳೇದು. ಮತ್ತೆ ಅದು ರಜ್ಜ ನಾರು ಕಡಿಮೆ ಗೋಧಿ ಆದರೆ ಹಂಗೆ ಲಾಯ್ಕ್ ಹೌದು, ಟೇಸ್ಟ್ ಹೌದು, ಪರಿಮಳ ಹೆಚ್ಚಿಗೆ.
ಹಾಂ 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 ಸರಿ ಅಪ್ಪ. ಮತ್ತೆ ಬೇರೆ ಏಲಕ್ಕಿ ಎಲ್ಲ ಹಾಕುವ ಕ್ರಮ ಇದ್ದ ಇಲ್ಲ?
ಇಲ್ಲ ಇಲ್ಲ, ಏನಿಲ್ಲ, ಆಗಲ್ಲ, ಇಲ್ಲ.
ಏಲಕ್ಕಿ ಎಲ್ಲ ಹಾಕಲಾಗ. ಹಾಂ ಹಾಂ ಹಾಂ
ಇದೇ 4 ಬಗೆ ಹಾಕುದು.
ಏನೆಲ್ಲ? ಒಂದು ಕದಳಿ ಇದು ಬಾಳೆಹಣ್ಣು
ಕದಳಿ ಬಾಳೆಹಣ್ಣು 9ರಿಂದ 12 ಸೈಜ್ ನೋಡಿಕೊಂಡು.
ಸರಿ.
ಮತ್ತೆ 300 ಗ್ರಾಮ್ಸ್ ಸಕ್ಕರೆ, 300 ಗ್ರಾಮ್ಸ್ ಗೋಧಿ ಹುಡಿ, 2.5 ಕುರ್ತೆ ತುಪ್ಪ, 2.5 ಕುರ್ತೆ ಕಾಸದ ಹಸಿ ಹಾಲು.
ಸರಿ. ಹಾಂ. ಹಸಿ ಹಾಲು. ಒಟ್ಟು 5 ಐಟಮ್ ಅಷ್ಟಪ್ಪಾಗ.
ಆಯ್ತು. ಎಲ್ಲ ಸಪಾದ ಹಳ್ಳಿ ಒಂದೇ ಲೆಕ್ಕದ ಅಳತೆ ಆಯ್ತು.
ಹೌದಾ? ಹಾಂ ಹಾಂ ಹಾಂ. ಅದು ಈ ಎಲ್ಲ ಸಮ ಪ್ರಮಾಣ ಆದ ಕಾರಣ ಸಪಾದ ಭಕ್ಷ್ಯ ಹೇಳಿ ಉಂಟು.
ಸಪಾದ ಹಳ್ಳಿ.
sapada bakshya.
Appu ಸಪಾದ ಸತ್ಯನಾರಾಯಣ ಪೂಜೆಗೆ ಇದಾಗಲೇಬೇಕು,
ಹಾಂ, sapada bakshya ನಾ ಸರಿ, ಇದು ಕಡ್ಡಾಯ
ಕಡ್ಡಾಯ. ಕೆಲವು ಜನ ಬಾಳೆಹಣ್ಣು ಮೊದಲು ಹುರಿದು ಅದು ಕೆಂಪಿಗೆ ಹುರಿದು ಆಮೇಲೆ ಗೋಧಿ ಹುಡಿ ಹಾಕಿ ಇದು ಮಾಡ್ತಾವು. ಇಲ್ಲ ಇಲ್ಲಿ ಸಾಧಾರಣವಾಗಿ ಮಾಡುದು ಗೋಧಿ ಹುಡಿಯ ಮೊದಲು ಹುರಿದು ಆಮೇಲೆ ಬಾಳೆಹಣ್ಣು ಹಾಕಿ ಅದರ ಅರಚಿ ನೈಸಂಗೆ ಅರಚಿ ಮಾಡುದು.
ಅಂತ ಹಾಕುವ ಈ ಪರಿಕರಂಗ ಬಾಕಿದ್ದ ಐಟಮ್ಸ್ ಎಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಸಮ ಪ್ರಮಾಣ, ಮಾಡುವ ವಿಧಾನಲ್ಲೇ ರಜ ಸ್ಥಳಕ್ಕೆ ಅನುಗುಣವಾಗಿ ಒಂದೊಂದು ಹೊಡೆಯಲ್ಲಿ ಒಂದೊಂದು ರೀತಿಯ ವ್ಯತ್ಯಾಸ ಇಕ್ಕು.
ಸಮ ವ್ಯತ್ಯಾಸ ಅದು ಎರಡು ಬಗೆ.
ಮತ್ತೆ ಈ ಒಂದು ಗೋಧಿಯ ಬದಲು ಕೆಲವು ಜನ ಮೈದಾ ಹಾಕುವು
ಮೈದಾ ಹಾಕುವು, ಕೆಲವುದಕ್ಕೆ ಸಜ್ಜಿಗೆ ಹಾಕುದು ಇದ್ದು, ಬಾಂಬೆ ಸಜ್ಜಿಗೆ ಕೆಲವು ಪಂಗಡಲ್ಲಿ ಶಿವಳ್ಳಿಯವರ ಮೋಸ್ಟ್ಲಿ ಅನ್ನ ನೆನಪು ಇದ್ದು, ಆ ಕ್ರಮ ಇದ್ದು.
ಅಪ್ಪ. ಹಾಂ ಹಾಂ. ನಮ್ಮ ಹವ್ಯಕ ಇತ್ಲಾಗಿ ನಮ್ಮ ಸೌತ್ ಕೆನರಾ ಉಡುಪಿ ಡಿಸ್ಟ್ರಿಕ್ಲೆಲ್ಲ ಹವ್ಯಕರೆಲ್ಲ ಹೆಚ್ಚಾಗಿ ಗೋಧಿ ಹಾಕೋದು, ಗೋಧಿ ಹಾಕೋದು,
ಹೆಚ್ಚಾಗಿ ಗೋಧಿ, ಗೋಧಿ ಆರ್ ಮೈದಾ, ಗೋಧಿ ಹುಡಿ, ಗೋಧಿ ಹುಡಿ.
ಗೋಧಿ ಹುಡಿ. ಹಾಂ. ಇದು ಈಗ ನಮ್ಮ ಒಲೆಯಲ್ಲಿ ಬೇಯಿಸುವಂತಹ ದೇವರ ಸತ್ಯನಾರಾಯಣ ಪೂಜೆಗೆ ದೇವರ ನೈವೇದ್ಯಕ್ಕಿಪ್ಪ ನೈವೇದ್ಯ sapada bakshya ಹೊರತುಪಡಿಸಿ ಬೇರೆ ಏನಾದರೂ ನೈವೇದ್ಯ ಇದ್ದ ಒಲೆಯಲ್ಲಿ ಬೇಯಿಸಿ ಮಾಡುವಂಥ ನೈವೇದ್ಯ sapada bakshya ಮಾತ್ರವಾ ಅಲ್ಲ ಬೇರೆ ಏನಾದರೂ ನೈವೇದ್ಯಂಗ ಇದ್ದ?
ನೈವೇದ್ಯಂಗ ಪಾಯಸ ಎಲ್ಲ ಇದ್ದು ಮತ್ತೆ ಪಂಚಕಜ್ಜಾಯ ಮಾಡ್ತು ಉಂಡೆ.
ಎಲ್ಲ ಇದ್ದ. ಪಂಚಕಜ್ಜಾಯ ಮಾಡಿ.
ಹಾಂ ಹಂಗೆ.
ಹಾಂ ಹಾಂ. ಅಕ್ಕ, thank you ನಿಂಗೆ ಇಷ್ಟೆಲ್ಲ ಇನ್ಫಾರ್ಮೇಶನ್ ಕೊಟ್ಟದಕ್ಕೆ. ಈಗ ಹಿರಿಯ ತಲೆಮಾರುವಕ್ಕೆಲ್ಲ ಗೊತ್ತಿಕ್ಕು, ಈಗ ಯೂತ್ಕ್ಕೆಲ್ಲ ಅಷ್ಟಾಗಿ ಪರಿಚಯ ಇರ್ತಿಲ್ಲ ಇದರ ಬಗ್ಗೆ ಎಲ್ಲ. sapada bakshya ಹೆಂಗ ಪೂಜೆ ಕಳೆದು ಪ್ರಸಾದ ವಿತರಣೆಯ ಸಂದರ್ಭದಲ್ಲಿ ಹೆಂಗ ಬಹಳ ಇಂಟ್ರೆಸ್ಟಿಂದ ತಿಂತೆ ಹೊರತು ಅದು ಹೇಗೆ ಮಾಡುದು, ಅದಕ್ಕೆ ಎಂತೆಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕುತ್ತೆ ಅನ್ನುವಂಥದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ ಇರ್ತು, ಅಲ್ಪ ಸ್ವಲ್ಪ ಮಾಹಿತಿ ಇರ್ತು. ಇದೇ ರೀತಿ ಸಮ ಪ್ರಮಾಣ ಆಯಕ್ಕು ಆ ಕಾರಣದಿಂದಲೇ ಈ ಸಪಾದ ಭಕ್ಷ್ಯಾಳಿ ಹೇಳುವ ಹೆಸರು ಬಂದದು ಅನ್ನುವಂಥದ್ರೆಲ್ಲ ಈಗ ನಿಂಗಳ ಹತ್ರಕ್ಕೆ ಮಾತಾಡುವಾಗಲೇ ಹೆಂಗೆ ಗೊತ್ತಾದಿದೆ. ಈ ಎಲ್ಲ ಮಾಹಿತಿಯ ನಿಂಗೆ ಕೊಟ್ಟದಕ್ಕೆ ತುಂಬ ನಿಂಗೆ thanks ಅಕ್ಕ.
ತುಪ್ಪ ಮೊದಲು ಬೆಸಿ ಅಪ್ಪಲೆ ಮಡಿಗೆಕು, ನೀರು ಮಾಡಿ ಅದು ರಜ್ಜೆ ಪರಿಮಳ ನೀರಾದ ಗಳಿಗೆಯಲ್ಲಿ
ನೀರು ಮಾಡಬೇಕು. ಹಾಂ ಸರಿ. ಅದು ಈ ಸಪಾದ ಭಕ್ಷ್ಯಕ್ಕೆ ಲಾಯ್ಕ ರೀತಿಲಿ ಮಿಕ್ಸ್ ಅಪ್ಪಲೆ ಬೇಕಾಗಿ ನೀರು ಮಾಡಬೇಕು.
ನೀರು ಮಾಡಿ
ಈ ಘನ ರೂಪಲ್ಲಿದ್ದರೆ ಅಷ್ಟು ಪಕ್ಕ ಅದು ಎಲ್ಲದಕ್ಕೂ ಹಿಡಿತಿಲ್ಲ.
ಈಗ ಬರ್ತಿಲ್ಲ ಅದೇ.
ಹಾಂ ಸರಿ.
sapada bakshya ರೆಡಿ ಆತು. ಇನ್ನಿದರ ಪೂಜೆಗೂ ಮಡವುಲಾತು ಹೇಳಿ ಬಾವ ಹೇಳಿದವು. ಹಾಗಾಗಿ ಈ ವಿಡಿಯೋ ಇಲ್ಲಿಗೆ ಮುಗಿಸುತ್ತೆ.